ನಾವು ಗ್ರಾಮೀಣಾಭಿವೃದ್ಧಿ ವಿಭಾಗದ ಅತಿಥಿ ಉಪನ್ಯಾಸಕರಾಗಿರ್ತೀವಿ. ನೋಡಿ, ಇಲ್ಲಿ ಏನ್ ನಾವು ರೂಮ್ ಬಂದ್ರೆ ನಮ್ಮನ್ನ ಒಳಗಡೆ ಸಹ ಬಿಟ್ಕೊಳ್ಳೋದಿಲ್ಲ. ಇಲ್ಲಿ ನಾಯಿ, ನರಿಗಳು, ಬೆಕ್ಕುಗಳು ಇವನ್ನೆಲ್ಲ ಬಿಟ್ಕೋತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಹ ಕೆಳಗಡೆ ಇಳಿಸಿ ಇಟ್ಬಿಟ್ಟು ಕಾಲತ್ರ ಇಟ್ಕೊಂಡಿದ್ದಾರೆ. ಇದು ಯಾವ ರೀತಿ ಕೃತ್ಯ, ಯಾವ ರೀತಿ ಹೇಗೆ ಕೃತ್ಯ ಅನ್ನೋದೇ ನಮ್ಗೆ ಗೊತ್ತಾಗ್ತಿಲ್ಲ. ನಮಗೆ ಊಟ, ತಿಂಡಿ, ಆಹಾರ ಕೊಟ್ಟಿರ್ತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಷ್ಟು ಅವಮಾನ ಮಾಡ್ತಿದ್ದಾರೆ ಅಂದ್ರೆ ಇವ್ರಿಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಇವ್ರನ್ನ ಇನ್ನೂ ಎಷ್ಟು ಎಷ್ಟು ಕಾಲ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ? ಮಾನ್ಯ ಕುಲಪತಿಗಳೇ, ಮಾನ್ಯ ಕುಲಸಚಿವರೇ, ನೀವೇ ಹೇಳ್ಬೇಕು. ಇದಕ್ ಇದಕ್ಕೆ ಏನಂತಾರೆ ಅನ್ನೋದನ್ನ ನೀವೇ ಆನ್ಸರ್ ಕೊಡ್ಬೇಕು. ನಾವ್ ಏನ್ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಎಂಟು ತಿಂಗಳಿಂದ ಹತ್ತು ತಿಂಗಳಿಂದ ನಾವ್ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ನಿಮ್ಮ ಹತ್ರ ಬಂದು ಬಂದು ಸಾಕಾಗಿದೆ. ಈಗ್ಲಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾದ್ರೂ ಮರ್ಯಾದೆ ಕೊಟ್ಟು ಈ ಡಿಪಾರ್ಟ್ಮೆಂಟ್ ನ ಉಳಿಸ್ಕೊಳ್ಳಿ, ಮತ್ತೆ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯನ ಎತ್ತಿ ಹಿಡಿದು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯನ ಎತ್ತಿ ಹಿಡಿದು ನ್ಯಾಯ ಕೊಡಿಸ್ಬೇಕು. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೀನಿ, ಅವ್ರಿಗಾದ್ರೂ ಒಂದ್ ಮರ್ಯಾದೆ ಕೊಟ್ಟು ಅದನ್ನ ಬೆಳೆಸ್ಕೊಂಡು ಹೋಗ್ದೆ ಇಲ್ಲಿಗೆ ಈ ಡಿಪಾರ್ಟ್ಮೆಂಟ್ ಮರ್ಯಾದೆ ಕೆಲ್ದ ಕಲ್ದಿರೋ ಸಾಕು, ಇನ್ಮೇಲೆ ಅದು ಉಳಿಸಿ ಆಯ್ತಾ. ಆಮೇಲೆ ಏನ್ ನಿಯಮಾನದೇ ಅನ್ನಕತ್ತಿದ್ದಾರೆ, ಇವ್ರು ಹೆಣ್ಮಕ್ಳು ನೋಡಿದ್ರೆ ಆಗಲ್ಲ, ಎಸ್ ಸಿ ಎಸ್ ಟಿ ನ ಕಂಡ್ರೆ ಆಗಲ್ಲ, ಯಾರನ್ನು ಒಳಗಡೆ ಕರ್ಕೊಳ್ಳೋದಕ್ ಬಿಡ ಬರೋದಕ್ ಬಿಡಲ್ಲ. ಅದೇ ರೀತಿ ನಮ್ಮನ್ನ ಏನ್ ಕಳ್ಳರ ತರ ನೋಡ್ತಾರೆ. ಅಷ್ಟೇ ಅಲ್ಲದೆ ಹತ್ತು ತಿಂಗಳ ಸಂಬಳನ ನಮ್ಮನ್ನ ನಮ್ಗೆ ತಡೆ ಹಿಡಿದಿದ್ದಾರೆ. ನಾವ್ ಯಾರು ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪ್ರೀತಿ ಇಟ್ಕೊಂತೀವಿ, ಅವ್ರನ್ನ ಕಂಡ್ರೆ ನಮ್ಗೆ ಆಗಲ್ಲ. ಎಸ್ ಸಿ ಎಸ್ ಟಿ ಅಂದ್ರೆ ತುಂಬಾ ವಿರೋಧಿಯಾಗಿ ಮಾತಾಡ್ತಾರೆ. ಅದೇ ರೀತಿ ನೋಡ್ಬೋದು ನೀವು ಅಂಬೇಡ್ಕರ್ ಹೆಂಗ್ ಎಂತ ಅವಮಾನ ಇದು, ಕಾಲತ್ರ ಇಟ್ಕೊಂಡಿದ್ದಾರೆ ಅಂದ್ರೆ ಏನ್ ಹೇಳ್ಬೇಕು ಈಕೆಗೆ? ನಾವು ನಾವು ಈ ರೀತಿ ಮಾತಾಡೋದ್ರಿಂದಾನೇ ಅವ್ರಿಗೆ ನಮ್ಮನ್ ಕಂಡ್ರೆ ಆಗಲ್ಲ. ಡೈರೆಕ್ಟ್ ಆಗಿ ಯಾರು ಮಾತಾಡ್ತಾರೆ, ಯಾರು ಅವರ ವಿರೋಧಿಗಳಾಗ್ತಾರೆ, ಯಾರು ಅವ್ರ ಆಪೋಸಿಟ್ ಮಾತಾಡ್ತಾರೆ, ಅವ್ರನ್ನ ಯಾರು ಕಂಡ್ರೆ ಅವ್ರಿಗಾಗಲ್ಲ. ದಯವಿಟ್ಟು ನೀವೆಲ್ಲರೂ ಬಂದು ಇಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕು. ನಾವು ಬೆಂಗಳೂರು ಯೂನಿವರ್ಸಿಟಿ ಅವರೇ ಅಲ್ಲ, ಇಡೀ ಕರ್ನಾಟಕನೇ ಒಂದಾಗಿ ಈ ದಿನ ಅವ್ರಿಗಾಗಿರ್ತಕ್ಕಂಥ ಅವಮಾನನ ಎತ್ತಿ ಹಿಡಿದು ಸಂವಿಧಾನಕ್ಕೆ ಅಂಬೇಡ್ಕರ್ಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀನಿ.
ನಮಸ್ಕಾರ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ವಿಶೇಷವಾಗಿ ಜೊತೆಗೆ ಸಾರ್ವಜನಿಕ ಬಂಧುಗಳಿಗೆ. ಏನು ಇಷ್ಟೊತ್ತಲ್ಲಿ ಲೈವ್ ಬಂದಿದ್ದಾರೆ ಅಂತ ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ನಮ್ಮ ಗಮನಕ್ಕೆ ಒಂದು ವಿಷಯ ಗೊತ್ತಾಗಿ ಈಗಲೇ ಈ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಒಂದು ವಿಷಯವನ್ನ ನಾವು ನೋಡಿ ವೀಕ್ಷಣೆ ಮಾಡಿದ್ದೀವಿ. ವಿಷಯ ಏನಂದ್ರೆ, ಬೆಂಗಳೂರು ವಿಶ್ವವಿದ್ಯಾಲಯ ಕುಲಪತಿಗಳಾದ ನೀಮಾ ಜ್ಞಾನದೇವ್ ಎಂಬ ದುರಹಂಕಾರಿ ಒಂದು ಅದಕ್ಕೆ ಏನು ಕುಲಪತಿ ನೀಮಾ ನೀಮಾ ಅಂತ ಹೆಸರಿರ್ಬೇಕಾದ್ರೆ ಇವರು ನಾರ್ತ್ ಕಡೆ ಅನ್ಕೊಂತೀನಿ.
ಅಂಬೇಡ್ಕರ್ ಅವರ ಬೆಲೆ ಏನು, ಅವರ ಸ್ಥಾನಮಾನ ಏನು, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಇವತ್ತು ಹೆಣ್ಮಕ್ಳಿಗೆ ಸಮಾನತೆಯನ್ನು ಕೊಟ್ಟಂತ ಮಹಾನ್ ದೇವರವರು. ಅವ್ರನ್ನ ಕಾಲತ್ರ ಇಟ್ಕೊಂಡು ದುರಹಂಕಾರ ರೀತಿಯಲ್ಲಿ ಮೆರೀತಾರೆ ಅಂದ್ರೆ ಇಂಥವ್ರಿಗೆ ಅಧಿಕಾರ ಕೊಟ್ಟವ್ರನ್ನ ಮೊದ್ಲು ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇವ್ರಿಗೆ ಒಂದು ಕುಲಪತಿ ಸ್ಥಾನವನ್ನ ಕೊಟ್ಟಂತ ಅಧಿಕಾರಿಗಳಿಗೆ ಮೊದ್ಲು ಬುದ್ಧಿ ಕಲಿಸುವಂತ ಕೆಲಸ ಮಾಡ್ಬೇಕು. ಅವ್ರದೇನ್ ತಪ್ಪು? ಈಗ ಆ ದುರ ಅಹಂಕಾರದಿಂದ, ಅಧಿಕಾರದ ದುರಹಂಕಾರದಿಂದ ಈ ಒಂದು ಕೃತ್ಯವನ್ನ ಮಾಡಿದಾಳೆ. ಅಂಬೇಡ್ಕರ್ ಅವರ ಫೋಟೋವನ್ನ ತನ್ನ ಕಾಲು ಚಪ್ಪಲಿ ಹತ್ರ ಇಟ್ಕೊಂಡಿದ್ದಲ್ಲ, ಕಾಲು ಇಟ್ಕೊಳ್ಳೋ ಹತ್ರ ಜಾಗದಲ್ಲಿ ಇಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಇನ್ನೂ ಅಧಿಕಾರಿಗಳು, ಸಚಿವರುಗಳು, ಸಂಬಂಧಪಟ್ಟ ಅಧಿಕಾರಿಗಳು ಏನೋ ಕಾನೂನು ವ್ಯವಸ್ಥೆ ಏನಾಗಿದೆ, ಆ ಇಂಥವ್ರ ಮೇಲೆ ಆದಷ್ಟು ಕೂಡಲೇ ಇವರನ್ನ ಗಡೀಪಾರ್ ಮಾಡಬೇಕು. ಇವರನ್ನ ಅಧಿಕಾರದಿಂದ ತೆಕ್ಕೆ ಕಿತ್ತು ಒಗೆಯ ಒಗೆಯಬೇಕು. ಅವ್ರನ್ನ ಆದಷ್ಟು ಕೂಡಲೇ ಅಮಾನತ್ ಮಾಡಬೇಕು. ಇಂಥವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡು ನಾನ್ ಬೇಲಬಲ್ಸ್ ಏನ್ ಬದುಕಿ ಏನು ಜೀವಾವಧಿ ಶಿಕ್ಷೆಯನ್ನ ಇವರು ಕೊಡ್ಬೇಕು. ಮಾನ್ಯ ಏನು ನಮ್ಮ ಸುಧಾಕರ್ ರೆಡ್ಡಿ ಸರು ನಮ್ಮ ಅಣ್ತಮ್ಮಂದ್ರಿಗಿಂತ ಹೆಚ್ಚು ತಮ್ಮ ಗಮನಕ್ಕೆ ತರ್ತಾ ಇರೋದಿಷ್ಟೇ. ಸುಧಾಕರ್ ರೆಡ್ಡಿ ಅಣ್ಣವರೇ, ನಾವು ಬಹಳ ಹತ್ರದಿಂದ ನಿಮ್ಮನ್ನ ನೋಡಿದೀವಿ, ನಿಮ್ ಜೊತೆಯಲ್ಲಿ ಊಟ ಮಾಡಿದೀವಿ, ನಿಮ್ ಜೊತೆಯಲ್ಲಿ ಇದ್ದೀವಿ, ನಿಮ್ಮ ಅಣ್ಣ ತಮ್ಮಂದ್ರಾಗಿ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಜೊತೆಯಲ್ಲಿ ಇದ್ದೀವಿ, ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ. ಹೈಯರ್ ಎಜುಕೇಶನ್ ಉನ್ನತ ಶಿಕ್ಷಣ ಸಚಿವರಾದಂತಹ ನಮ್ಮ ಚಿಂತಾಮಣಿ ಸುಧಾಕರ್ ರೆಡ್ಡಿ ಅಣ್ಣವ್ರಿಗೆ ನಾನು ಗಮನಕ್ಕೆ ತರ್ತಾ ಇದ್ದೀನಿ. ಆದಷ್ಟು ಕೂಡಲೇ ಈ ಒಂದು ದುರಹಂಕಾರಿ ನೀಮ ಜ್ಞಾನದ ಎಂಬ ಒಂದು ಕುಲಪತಿ, ಬೆಂಗಳೂರು ವಿಶ್ವವಿದ್ಯಾಲಯದ ಒಂದು ಕುಲಪತಿಯನ್ನ ಆದಷ್ಟು ಕೂಡಲೇ ಅವರನ್ನ ಅರ ಕೆಲಸದಿಂದ ವಜಾ ಮಾಡಿ ಕಾನೂನು ರೀತಿ ಕ್ರಮ ತಗೊಂಡು ಇವರನ್ನ ನಾನ್ ಬೇಲಬಲ್ ಕೇಸನ್ನ ದಯವಿಟ್ಟು ಇವ್ರಿಗೆ ಜೈಲು ಜೈ ಜೀವಾವಧಿ ಶಿಕ್ಷೆಯನ್ನ ಕೊಡಬೇಕು. ಜೊತೆಗೆ ಇವರನ್ನ ಗಡಿಪಾರು ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ದಯವಿಟ್ಟು ಇದನ್ನ ಆದಷ್ಟು ಕೂಡಲೇ ತಾವು ಗಮನಕ್ಕೆ ತಗೊಂಡು ಈ ಒಂದು ಏನು ವಿಡಿಯೋ ವೈರಲ್ ಆಗಿದೆ, ಆದಷ್ಟು ಕೂಡಲೇ ಅವರನ್ನ ಬಂಧಿಸುವಂತ ಕೆಲಸ ಆಗ್ಬೇಕು. ತಕ್ಕ ಶಿಕ್ಷೆಯನ್ನ ಅವ್ರಿಗೆ ಇದ್ ಮಾಡ್ಬೇಕು. ಮತ್ತೆ ಅವ್ರನ್ನ ಯಾರು ನೇಮಕ ಮಾಡಿದ್ರು ಅವರನ್ನು ದಯವಿಟ್ಟು ಏನು ಅವರು ರಾಜೀನಾಮೆಯನ್ನು ಕೊಡಿಸುವಂತ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಯಾರು ಪ್ರಶ್ನೆ ಮಾಡೋರು ಇಲ್ಲ ಅನ್ಕೊಂಡ್ಬಿಟ್ಟಿದೀರಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಮಾಧ್ಯಮಗಳು ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ, ತಾವು ಕೆಲ್ಸಕ್ಕೆ ಬಾರದನ್ನೆಲ್ಲ ತೋರಿಸೋದಲ್ಲ. ಇಂಥ ವಿಚಾರಗಳನ್ನ ದಯವಿಟ್ಟು ಧ್ವನಿ ಎತ್ತಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತೀನಿ ಸ್ನೇಹಿತರೆ. ಏನು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳು ನೀಮಾ ಅಂತ ದುರಾಂಕಾರಿ ಹೆಣ್ಣು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆಯನ್ನ, ಅಧಿಕಾರವನ್ನ ಇಟ್ಕೊಂಡು ಇವತ್ತು ಅಂಬೇಡ್ಕರ್ ಅವರನ್ನ ಕಾಲಿನ ಧೂಳು ಸಮಾನ ರೀತಿಯಲ್ಲಿ ಕಾಲಿನ ಹತ್ರ ಇಟ್ಕೊಂಡು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುವಂತ ಕೆಲಸ ಇವತ್ತು ಮಾಡಿದ್ದಾರೆ. ಇವರಿಗೆ ನಿಜವಾಗ್ಲೂ ತಕ್ಕ ಶಿಕ್ಷೆ ಆಗ್ಬೇಕು. ಅವರನ್ನ ಅಮಾನತು ಮಾಡಿ ಗಡಿಪಾರು ಮಾಡಿ ಇವ್ರನ್ನ ನಿಜವಾಗ್ಲೂ ನೀರಿಲ್ದಿರೋ ಕಡೆ, ನೀರು ಏನು ಬಳ್ಳಾರಿ ಜೈಲಲ್ಲಿ ಇವ್ರನ್ನ ಜೀವಾವಧಿ ಶಿಕ್ಷೆಯನ್ನು ಇವ್ರು ಕೊಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಮತ್ತೆ ಭಾರತೀಯ ಸಮಾನತೆ ಸರ್ವ ಸಂಘಟನೆಗಳ ಸಮಾನತೆ ಒಕ್ಕೂಟದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಆದಷ್ಟು ಕೂಡಲೇ ಈ ಒಂದು ದುರಂಕಾರಿ ಅಧಿಕಾರಿಯನ್ನ ಕಿತ್ತು ಅವರನ್ನ ಕೆಲಸದಿಂದ ವಜಾ ಕಿತ್ತು ವಜಾ ಮಾಡಿ ಏನೋ ಅಮಾನತ್ ಮಾಡಿ ಆದಷ್ಟು ಕೂಡಲೇ ಇವ್ರನ್ನ ಜೈಲು ಕಳಿಸುವಂತ ಕೆಲಸ ಏನೋ ಜೀವಾವಧಿ ಶಿಕ್ಷೆ ಆಗ್ಲೇಬೇಕು. ಏನು ತುಂಬಾ ಅತಿ ಆಗ್ತಾ ಇದೆ, ಅತಿ ಆಗ್ತಾ ಇದೆ. ಇಡೀ ಪ್ರಪಂಚದಲ್ಲಿ ವಿಶ್ವ ಮಾನವ ಅಂಬೇಡ್ಕರ್ ಅವರು ವಿಶ್ವ ವಿಶ್ವಕ್ಕೆ ಏಕೈಕ ವ್ಯಕ್ತಿ, ಜ್ಞಾನವಂತರು ಯಾರಾದ್ರೂ ಇದ್ದಾರೆ ಅಂದ್ರೆ ಅಂಬೇಡ್ಕರ್ ಅಂತ ಇಡೀ ವಿಶ್ವದಲ್ಲೇ ಅವ್ರನ್ನ ಪೂಜೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಯಾವ್ದಾದ್ರೂ ಒಂದು ಪ್ರತಿಭೆಗಳಲ್ಲಿ ಮೊದಲನೇ ಸ್ಥಾನ ಸಿಕ್ಕಿದೆ ಅಂದ್ರೆ ಅಂಬೇಡ್ಕರ್ ಅವ್ರಿಗೆ. ಅಂತ ಮಹಾನ್ ವ್ಯಕ್ತಿಯನ್ನು ಇವತ್ತು ಅವಮಾನ ಮಾಡುವ ರೀತಿಯಲ್ಲಿ ಮಾಡಿದ್ದಾರೆ. ದಯವಿಟ್ಟು ನಾವು ಹೊರಗಡೆ ಇದ್ದೀವಿ, ಆದಷ್ಟು ಕೂಡಲೇ ಬಂದು ಆ ಒಂದು ಬೆಂಗಳೂರು ವಿಶ್ವವಿದ್ಯಾಲಯ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸಂಘಟಿತರು ಎಲ್ಲರೂ ಇದ್ರ ವಿರುದ್ಧವಾಗಿ ಧ್ವನಿ ಎತ್ತಬೇಕು ಅಂತ ನಾನು ವಿನಂತಿ ಮಾಡ್ಕೊಂತೀನಿ ಸ್ನೇಹಿತರೆ. ಆದಷ್ಟು ಕೂಡಲೇ ಸರ್ಕಾರಕ್ಕೆ ಮುಟ್ಟುವಂತ ಕೆಲಸ ಆಗ್ಬೇಕು. ಎಲ್ಲರೂ ಇದನ್ನ ಶೇರ್ ಮಾಡಿ ಇದನ್ನ ಎಲ್ಲರೂ ಪ್ರಶ್ನೆ ಮಾಡುವಂತ ಕೆಲಸ ಆಗ್ಲಿ. ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಈ ಈ ಒಂದು ಕಾನೂನು ವ್ಯವಸ್ಥೆ, ಸಂವಿಧಾನ? ಒಂದು ಕಡೆ ಸ್ವತಂತ್ರ ಅಂದ್ರೆ ಸ್ವತಂತ್ರನ ಉಳಿವಿಗಾಗಿ ಇವತ್ತು ಉಳಿಸಿರೋದು ಸಂವಿಧಾನ. ಸಂವಿಧಾನ ಕೊಟ್ಟಂತ ಮಹಾನ್ ದೇವರು ಅಂಬೇಡ್ಕರ್ ಅವರು, ಸಂವಿಧಾನ ಶಿಲ್ಪಿ, ಏನೋ ವಿಶ್ವ ಮಾನವ ಅಂತ ಒಂದು ಮಹಾನೀಯ ಒಂದು ದೇವರು ಆ, ಮಾನವ ಕುಲಕ್ಕೆ ಆ ಇವತ್ತು ನಾಂದಿಯಾಗಿದ್ದಾರೆ. ಅಂತ ದೇವರನ್ನ ಇವತ್ತು ಕಾಲಡಿಯಲ್ಲಿ ಇಟ್ಕೊಂತಾರೆ ಅಂದ್ರೆ ಇವ್ರಿಗೆ ಯಾವ ರೀತಿ ದುರಹಂಕಾರ ಇರ್ಬೋದು, ಎಷ್ಟು ಕೆಚ್ಚಿರ್ಬೋದು.
ಯಾವ ರೀತಿ ಅಹಂಕಾರ ಇರ್ಬೋದು, ಅಧಿಕಾರದ ದುರಹಂಕಾರ ಈ ಮಟ್ಟಕ್ಕೆ ಎತ್ಕೊಂಡು ಹೋಗಿದೆ ಅಂತ ನಾನು ನೇರವಾಗಿ ವಿರೋಧ ಮಾಡ್ತೀನಿ. ಆದಷ್ಟು ಕೂಡಲೇ ಈ ಒಂದು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾನು ನೇರವಾಗಿ ಫೋನು ಮಾಡಿ ಹೇಳ್ತೀನಿ ಸುಧಾಕರ್ ರೆಡ್ಡಿ ಅಣ್ಣವ್ರಿಗೆ, ನಮ್ಮ ರಾಜ್ಯಾಧ್ಯಕ್ಷರು ಚಿಂತಾಮಣಿ ಅಮ್ಮರ್ ಸರ್ ಅವರೇ, ಆದಷ್ಟು ಕೂಡಲೇ ಇದನ್ನ ಗಮನಕ್ಕೆ ತಗೊಂಡು ತಾವು ಅವ್ರ ವಿರುದ್ಧವಾಗಿ ಕ್ರಮ ನಾಳೆನೆ ಒಂದು ಮನವಿ ಪತ್ರ ಕೊಡಿ. ಸಾಹೇಬ್ರು ಅಲ್ಲೇ ಇರ್ತಾರೆ ನಿಮ್ಮ ಚಿಂತಾಮಣಿಯಲ್ಲಿ, ಅವ್ರ ಮನವಿ ಕೊಟ್ಟು ಆದಷ್ಟು ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು, ಮತ್ತೆ ವಜಾ ಕೆಲಸದಿಂದ ಅಮಾನತು ಮಾಡಬೇಕು. ಯಾವುದೇ ಕಾರಣಕ್ಕೂ ಬೇಲ್ ಸಿಗ್ಬಾರ್ದು ಅವ್ರಿಗೆ, ಅವ್ರ ಬದುಕಿರೋವರೆಗೂ ಜೀವಾವಧಿ ಶಿಕ್ಷೆ ಆಗ್ಬೇಕು ಅವ್ರಿಗೆ. ಎಲ್ರು ದಯವಿಟ್ಟು ಇದ್ರ ವಿರುದ್ಧವಾಗಿ ಧ್ವನಿ ಎತ್ತಿ ಸ್ನೇಹಿತರೆ. ಎಲ್ಲ ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊಂತೀನಿ, ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿ, ಒಂದು ಧರ್ಮ, ಒಂದು ಸ ಒಂದು ಸ ಇದಕ್ಕೆ ಸಮಯ ಸೀಮಿತ ಅಲ್ಲ, ಒಂದು ಕುಲಕ್ಕೆ ಸೀಮಿತ ಅಲ್ಲ. ಪ್ರತಿಯೊಬ್ಬ ಪ್ರಜೆಯ ಇವತ್ತು ಪ್ರತಿಯೊಬ್ಬರು ಮೀಸಲಾತಿಯಿಂದ ಇವತ್ತೇನು ಅಧಿಕಾರವನ್ನು ಪಟ್ಟಿದ್ದಾರೆ, ಪ್ರತಿಯೊಬ್ಬ ಜಾತಿ ಧರ್ಮಕ್ಕೂ ಸಮಾನತೆ ಕೊಟ್ಟಂತ ಸಮಾನತೆ ಕೊಟ್ಟಿರ್ತಕ್ಕಂಥ ದೇವರವರು, ಎಲ್ರಿಗೂ ನ್ಯಾಯ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವತ್ತು ಎಲ್ರಿಗೂ ಸಮಾನತೆಯಿಂದ ಸಮಪಾಲು ಸಮ ಬಾಳು ಅಂತೇಳಿ ಏನ್ ಕೊಟ್ಟಿದ್ದಾರೆ, ಅವ್ರಿಗೆ ನಿಜವಾಗ್ಲೂ ಅವಮಾನ ಆಗಿದೆ. ಇದನ್ನ ಪ್ರತಿಯೊಬ್ರು ಧ್ವನಿ ಎತ್ತಬೇಕು. ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ ಸ್ನೇಹಿತರೆ, ಆದಷ್ಟು ಕೂಡಲೇ ಇದನ್ನ ಶೇರ್ ಮಾಡಿ. ಇಂಥ ಅಧಿಕಾರಿಯನ್ನ ಆದಷ್ಟು ಮೊನ್ನೆ ಒಂದು ಏನೋ ಆ ಸಕಲೇಶ್ವರದಲ್ಲಿ ಆರ್ ಟಿ ಒ ಅಧಿಕಾರಿಗಳ ವಿಚಾರವಾಗಿ ಒಂದು ಲೈವ್ ಹಾಕಿದ್ವಿ, ಅದಕ್ಕೆ ಜಯ ಸಿಕ್ಕಿದೆ. ಮಾನ್ಯ ಸಚಿವರು ರಾಮಲಿಂಗ ರೆಡ್ಡಿ ಸಾಹೇಬ್ರು ಅವರನ್ನ ಅಮಾನತು ಮಾಡಿದ್ದಾರೆ. ಏನೋ ಮೊನ್ನೆ ಒಂದು ಲೈವ್ ಹಾಕಿದ್ವಿ. ಪಾಪ ನಮ್ಮ ಮಲೆನಾಡ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷರು ಸಾಗರ್ ಜಾನಿಕೆರೆ ಮತ್ತೆ ಅವ್ರ ಸಂಘಟನೆಯಿಂದ ಹೋರಾಟ ಮಾಡಿದ್ರು, ಅದಕ್ಕೆ ಜಯ ಸಿಕ್ಕಿದೆ. ಅದ್ರ ಪರವಾಗಿ ಏನೋ ಆ ಹೋರಾಟದ ಪರವಾಗಿ ನಾವು ಧ್ವನಿ ಎತ್ತಿದ್ವಿ, ಪಾಪ ಅವ್ರಿಗೆ ಅಮಾನತು ಮಾಡಿದ್ದಾರೆ. ಆ ರೀತಿ ಇವರನ್ನು ಕೂಡಲೇ ಆದಷ್ಟು ಕೂಡಲೇ ಮಾನ್ಯ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರು ಮತ್ತೆ ಏನು ಜಿ ಪರಮೇಶ್ವರ್ ಸಾಹೇಬ್ರು ಇವ್ರ ಮೇಲೆ ಕಾನೂನು ಕಟ್ಟಡ ಏನು ಕಾನೂನು ಕ್ರಮವನ್ನ ಜರುಗಿಸ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ ಜಿ ಪರಮೇಶ್ವರ್ ಸಾಹೇಬ್ರ ಕಡೆಯಲ್ಲಿ. ಏನು ನಮ್ಮ ಗೃಹ ಮಂತ್ರಿಗಳು ಜಿ ಪರಮೇಶ್ವರ್ ಸಾಹೇಬ್ರೆ, ಅಂಬೇಡ್ಕರ್ ಅವರ ಒಂದು ಫೋಟೋವನ್ನ ಕಾಲಡಿಯಲ್ಲಿ ಇಟ್ಕೊಂಡು ದುರಹಂಕಾರ ಮೆರೀತಾರೆ ಅಂದ್ರೆ ಅಂತವ್ರಿಗೆ ನೀವು ಯಾವ ರೀತಿ ಸಹಕಾರ ಕೊಡ್ತೀರಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಅವ್ರಿಗೆ ಆದಷ್ಟು ಕೂಡಲೇ ಶಿಕ್ಷೆ ಕೊಡ್ಬೇಕು, ಇದು ಶಿಕ್ಷೆ ಆಗ್ಬೇಕು ಇವ್ರಿಗೆ. ಇಡೀ ರಾಜ್ಯದ ದೇಶದ ಜನತೆ ಗೊತ್ತಾಗ್ಬೇಕು, ಅಂಬೇಡ್ಕರ್ ಅವ್ರಿಗೆ ತಂಟೆಗೆ ಬಂದ್ರೆ, ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗ್ಬೇಕು. ಆ ರೀತಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಜಿ ಪರಮೇಶ್ವರ್ ಸಾಹೇಬ್ರಲ್ಲಿ ನಾನು ಒತ್ತಾಯ ಮಾಡ್ತೀನಿ. ಇಲ್ಲ ಅಂದ್ರೆ ನಿಜವಾಗ್ಲೂ ನಿಮ್ ವಿರುದ್ಧವಾಗಿ ಹೋರಾಟ ಮಾಡ್ಬೇಕಾಗುತ್ತೆ, ನಿಮ್ ವಿರುದ್ಧವಾಗಿ ಧಿಕ್ಕಾರ ಹಾಕೋಬೇಕಾಗುತ್ತೆ.
ಕಾನೂನು ಅಡಿಯಲ್ಲಿ ಅವ್ರಿಗೇನ್ ಶಿಕ್ಷೆ ಆಗ್ಬೇಕು ಅದಾಗ್ಬೇಕು ಸ್ವಾಮಿ, ದಯವಿಟ್ಟು. ಯಾಕೆಂದ್ರೆ ನೀವು ಆ- ನೀವು- ನೀವು ಅಷ್ಟೇ ನಮ್ ತುಂಬಾ ಅಭಿಮಾನ. ಆ, ನಮ್ಮ ಎಷ್ಟು ನಾವು ಸುಮಾರು ವೇದಿಕೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ತಮ್ಮ ಹತ್ರದಿಂದ ನೋಡಿದ್ದೀವಿ ವ್ಯಕ್ತಿತ್ವನ. ನೀವು ಇದಕ್ಕೆ ನ್ಯಾಯ ಕೊಡಿಸ್ತೀರಾ ಅನ್ನೋ ನಂಬಿಕೆ ನಮ್ಗಿದೆ. ಮತ್ತೆ ಸುಧಾಕರ್ ರೆಡ್ಡಿ ಸಾಹೇಬ್ರು ಆದಷ್ಟು ಕೂಡಲೇ ಇವ್ರನ್ನ ಅಮಾನತು ಮಾಡಿ ಇವ್ರಿಗೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು ಇವ್ರನ್ನ. ಮತ್ತೆ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇವ್ರ ಮೇಲೆ ವಿರುದ್ಧವಾಗಿ ಧ್ವನಿ ಇದು ಆದಷ್ಟು ಕೂಡಲೇ ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಂತೀವಿ. ನಮ್ಮ ರಾಜ್ಯ ಸಮಿತಿ ವತಿಯಿಂದ ನಾಳೆನೆ ಒಂದು ಮನವಿ ಪತ್ರ ಆ, ಮಾನ್ಯ ಸಚಿವರು ಏನು ಸುಧಾಕರ್ ರೆಡ್ಡಿ ಸಾಹೇಬ್ರಿಗೆ ಮನವಿ ಪತ್ರ ಕೊಡೋದಕ್ಕೆ ಈಗಾಗಲೇ ನಾವು ತಿಳಿಸ್ತೀವಿ. ಅವ್ರನ್ನ ಅಮಾನತ್ ಮಾಡಲೇಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತೇಳಿ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಮತ್ತೊಮ್ಮೆ ನಾನು ಒತ್ತಾಯ ಮಾಡಿ, ಇದನ್ನ ಎಲ್ಲರೂ ಶೇರ್ ಮಾಡಿ, ಆ ಒಂದು ಅಧಿಕಾರಿಗೆ, ದುರಹಂಕಾರಿ ಅಧಿಕಾರಿಗೆ ಶಿಕ್ಷೆ ಆಗೋವರೆಗೂ ಇದನ್ನ ಬಿಡೋದ್ ಬೇಡ, ಎಲ್ಲರೂ ಹೋರಾಟದ ಮೂಲಕ ಮು- ಬುದ್ಧಿ ಕಲ್ಸೋಣ ಅಂತೇಳಿ ಇದನ್ನ ಎಲ್ಲರೂ ಈ ಒಂದು ವಿಡಿಯೋವನ್ನ ನಾನು ನನ್ನ ಸ್ಟೇಟಸ್ ಅಲ್ಲಾಗ್ಲಿ ನನ್ನ ಒಂದು ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. ಎಲ್ಲರೂ ಇದನ್ನ ಆ ವಿಡಿಯೋವನ್ನ ವೀಕ್ಷಣೆ ಮಾಡಿ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಂತೀನಿ ಸ್ನೇಹಿತರೆ.